ನಾ ಅದನ್ನಾಗಿನಿ, ನೀ ಇದನ್ನಾಗಿನಿ.
ಹಾ.
ನಾ ಮೆಂಬರ್ ಆಗೀನಿ, ನೀ ಮೆಂಬರ್ ಆಗಿದೆ ಅಂತ ಹೇಳಿ ನನ್ನ
ಆಹಾ.
ಹೇಳಕ್ಕೆ ಬಾಯಿ.
ಹೌದು, ಏನಂತ್ರಿಪ್ಪ?
ಸುಲ್ತಾನಪುರ ಬಾಯಿ ಹೇಳು.
ಆಹಾ.
ನೀ ಮೆಂಬರ್ ಆಗಿದೆ ಅಂತ ನಾ ಏನಾರ ಅಂದೇನ?
ಆಹಾ.
ಇಲ್ಲ.
ಇಲ್ಲ.
ಅದನ್ನ ನೀ ಯಾಕೆ ಮುರಿಸ್ಕೊತಿದಿ?
ಹೌದಾ?
ಮೆಂಬರ್ ಆಗ ಉಪ್ಪಿಡ್ತಿತ್ತಲ್ಲ, ಹಂಗ ಮಾಡೋ ಕೆಲಸ ಆಗಿರಬಾರ್ದು ತಿಳಿನ್ಯ.
ಹೌದಾ?
ಆಕೆ ಬಾಯ್ ಹೇಳ್ತಾರ, ನಾ ಮೆಂಬರ್ ಆಗಿದ್ ನಾ ಹೇಳೇನೇ ಇಲ್ಲ, ನೀವ್ ಈಗ ಹೇಳಾಕತ್ತೀರಿ.
ಆಹಾ.
ನಮ್ಮ ಊರಾಗ ನಾ ಮೆಂಬರ್ ಅದೀನಿ.
ಈಗ ಹೇಳ್ತೀನಿ ಕೇಳಿ.
ಹೊಟ್ಟೆ ಯಾಕಪ್ಪ ಅಂತಂದ್ರ ನಾ ಪ್ರಚಾರಕ್ಕೆ ಹೋಗ್ಲಾರ್ದೆ ಆರೇಶ್ ಬಂದೀನಿ.
ಹೌದಾ?
ಚೈನ್ದಾಗ ಯಾರು ಆರಿಸಿ ಬರಕಾಗಲ್ಲ ತಿಳಿದೇನ ಬಾಯಿ?
ಹಾ.
ಹಲೋ, ನೀ ಆರಿಸಿ ಬರ್ಬೇಕ್ರೆ ಏನಾಗ್ಯದ?
ಏನ್ರಿಪ್ಪ?
ನಿನಗೆಲ್ಲಾರು ಹಾಕ್ಯಾರ.
ಹಾ ಹಾ, ಏನ್ರಿಪ್ಪ ಅದು?
ಏನ?
ಏನು?
ಓಟ.
ಹೌದಾ?
ನಿನಗೇನ್ ಹಾಕ್ಯಾರ?
ಏನ್ರಿಪ್ಪ?
ಓಟ ಹಾಕ್ಯಾರ.
ಹೌದಾ?
ನೀನು ಕಾಲು ಬಿದ್ದು ಹೋಟ ಹಾಕಿಸ್ಕೊಂಡಿದಿ.
ಹಾ ಹಾ.
ನಾ ಹಂಗಿಲ್ಲ.
ಹೌದ್.
ಇಂಡಿ ತಾಲೂಕಿನಾಗ ಬರೀ ಅಭಿಮಾನಿಗಳು ಹೋಟ್ ಹಾಕ್ಯಾರ ನನಗ. ಅಭಿಮಾನಿಗಳ ಯಾವ್ದ್ರಾಗ ಹಾಲು ಮತ್ತದ ಹೆಬ್ಬುಲತ್ತಿ ಹೋಟ್ ಹಾಕಿದಾರ.
ಹೌದಾ?
ಯಾಕೆ ಇಂಡಿ ತಾಲೂಕಿನಾಗ ನಮ್ಮ ಹಾಡಕತ್ತ ಹಾಡ್ಕಿ ಮಾಡ್ಲಕತ್ತೀನಿ ಅಟ್ಯಾಕ ನಿನಗ ತ್ರಾಸ ಆಗ್ಲಕತ್ತದ? ಅಟ್ಟ ಯಾರು ನಿನಗ ಕೋಚ್ ಕೊಟ್ಟಾರ ಅತ್ತ ಹಿಂದ?
ಹಾ ಹಾ.
ಅವ್ರಿಗೆ ಬಿದ್ದ, ನಿಮಗೂ ಬಿದ್ದ.
ಹಾ, ಅವ್ರಿಗೂ ಬಿದ್ದದ.
ಹೌದಾ?
ಹಠ ಈಗ ನಮಗೂ ಬಿದ್ದದ.
ಹೌದಾ? ಹಠ.
ಹಠ.
ಹೌದ್.
ಇರ್ಲಿ.
ಇರ್ಲಿ.
ಅದಕ್ಕ ಮಾತು ಹೆಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತಿತ್ತು.
ಹೌದಾ?
ವಿದ್ಯೆ ಉಳ್ಳವನ ಮುಖ ಮುದ್ದು ಬರುವಂತಿತ್ತು, ವಿದ್ಯೆ ಇಲ್ಲದವನ ಮುಖವು ಹಾಳೂರು ಹದ್ದಿಗಿಂತಲೂ ಕಡೆ ಸರ್ವಜ್ಞ ಅಂತೇಳಿ ಮಾತು ಹೇಳಿರು.
ಹೌದಾ? ಸರ್ವಜ್ಞ ಯಾಕೆ ಹೇಳ್ರಿಪ್ಪ ಇದೇ ಮಾತ?
ಇದೇ ಮಾತು ಯಾಕೆ ಹೇಳಿ? ತಲೆಯೊಳಗ ನಮಗ ವಿದ್ಯೆ ಅನ್ನೋದು ಇತ್ತಪ್ಪ ಅಂದ್ರ ಆ ಕಡೆ ಈ ಕಡೆ ಕಾಪಿ ಮಾಡಕ್ ಹಚ್ಚುದಿಲ್ಲ ಅದ.
ಹಾ ಹಾ. ಹೌದಾ?
ಅದಕ್ಕೆ ಹೇಳ್ತಾರ, ಸಾರ ಸಜ್ಜನರ ಸಂಘ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ.
ಹೌದಾ?
ಆವ ಹಾವಾದರೇನು ವಿಷವೊಂದೇ, ಅಂತವರ ಸಂಘ ಬೇಡವಯ್ಯ.
ಹೌದಾ?
ಅಂತರಂಗ ಶುದ್ಧವಿಲ್ಲದವರ ಸಂಘವು ಸಂಘೆ ಕಾಳ ಕೂಟ ಕೂಡ ವಿಷವ ಕೂಡಲ ಸಂಗಮ ದೇವ ಅಂತೇಳಿ ಮಾತು ಹೇಳ್ರು.
ಹಾ ಹಾ. ಹೌದಾ? ಕೂಡಲ ಸಂಗಮ ದೇವ ಯಾಕೆ ಹೇಳ್ರಿಪ್ಪ ಈ ಮಾತ?
ಒಳ್ಳೆಯವರಿಗೆ ಗೆಳತನ ಮಾಡ್ರೆ ಏನಾಗ್ತದೆ?
ಹಾ ಹಾ.
ನಾಲ್ಕು ಬುದ್ಧಿ ಮಾತು, ತತ್ವದ ಮಾತು ಗೊತ್ತಕ್ಕ ಸಮಾಜದಾಗ ಒಳ್ಳೆ ವ್ಯಕ್ತಿಯಾಗಿ ಬಾಳ್ತೀವಿ.
ಹೌದಾ?
ಇಂಥ ಕೆಟ್ಟವ್ರ ಜೋಡಿ ಗೆಳತನ ಮಾಡ್ರೆ ಏನಾಗ್ತದ?
ಏನಾಗ್ತದ್ರಿಪ್ಪ?
ನಾ ಅದನ್ನಾಗಿನಿ, ನೀ ಇದನ್ನಾಗಿನಿ.
ಹಾ.
ನಾ ಮೆಂಬರ್ ಆಗೀನಿ, ನೀ ಮೆಂಬರ್ ಆಗಿದೆ ಅಂತ ಹೇಳಿ ನನ್ನ
ಹಾ ಹಾ.
ಹೇಳಕ್ಕೆ ಬಾಯಿ.
ಹೌದು, ಏನಂತ್ರಿಪ್ಪ?
ಸುಲ್ತಾನಪುರ ಬಾಯಿ ಹೇಳು.
ಹಾ ಹಾ.
ನೀ ಮೆಂಬರ್ ಆಗಿದೆ ಅಂತ ನಾ ಏನಾರ ಅಂದಿನ?
ಹಾ ಹಾ.
ಇಲ್ಲ.
ಇಲ್ಲ.
ಅದನ್ನ ನೀ ಯಾಕೆ ಮುಡಿಸ್ಕೊತಿದಿ?
ಹೌದಾ?
ಮೆಂಬರ್ ಆಗ ಉಪ್ಪಿಡ್ತಿತ್ತಲ್ಲ, ಹಂಗ ಮಾಡೋ ಕೆಲಸ ಆಗಿರಬಾರ್ದು ತಿಳಿನ್ಯ.
ಹೌದಾ?
ಆಕೆ ಬಾಯ್ ಹೇಳ್ತಾರ, ನಾ ಮೆಂಬರ್ ಆಗಿದ್ ನಾ ಹೇಳೇನೇ ಇಲ್ಲ, ನೀವ್ ಈಗ ಹೇಳಕತ್ತೀರಿ.
ಹಾ ಹಾ.
ನಮ್ಮ ಊರಾಗ ನಾ ಮೆಂಬರ್ ಅದೀನಿ.
ಈಗ ಹೇಳ್ತೀನಿ ಕೇಳ್ರತ್ತ.
ಹೊಟ್ಟೆ ಹೊಟ್ಟೆ ಯಾಕಪ್ಪ ಅಂತಂದ್ರ ನಾ ಪ್ರಚಾರಕ್ಕೆ ಹೋಗ್ಲಾರ್ದೆ ಆರೇಶ್ ಬಂದೀನಿ.
ಹೌದಾ?
ಚೈನ್ದಾಗ ಯಾರು ಆರಿಸಿ ಬರಕಾಗಲ್ಲ ತಿಳಿದೇನ ಬಾಯಿ?
ಹೋ.
ಹಲೋ, ನೀ ಆರಿಸಿ ಬರ್ಬೇಕ್ರ ಏನಾಗ್ಯದ?
ಏನ್ರಿಪ್ಪ?
ನಿನಗೆಲ್ಲಾರು ಹಾಕ್ಯಾರ.
ಹಾ ಹಾ, ಏನ್ರಿಪ್ಪ ಅದು?
ಏನ?
ಏನು?
ಹೋಟ.
ಹೌದಾ?
ನಿನಗೇನ್ ಹಾಕ್ಯಾರ?
ಏನ್ರಿಪ್ಪ?
ಹೋಟ ಹಾಕ್ಯಾರ.
ಹೌದಾ?
ನೀನು ಕಾಲು ಬಿದ್ದು ಹೋಟ ಹಾಕಿಸ್ಕೊಂಡಿದಿ.
ಹಾ ಹಾ.
ನಾ ಹಂಗಿಲ್ಲ.
ಹೌದ್.
ಇಂಡಿ ತಾಲೂಕಿನಾಗ ಬರೀ ಅಭಿಮಾನಿಗಳು ಹೋಟ್ ಹಾಕ್ಯಾರ ನನಗ. ಅಭಿಮಾನಿಗಳ ಯಾವ್ದ್ರಾಗ ಹಾಲು ಮತ್ತದ ಹೆಬ್ಬುಲತ್ತಿ ಹೋಟ್ ಹಾಕಿದಾರ.
ಹೌದಾ?
ಯಾಕೆ ಇಂಡಿ ತಾಲೂಕಿನಾಗ ನಮ್ಮ ಹಾಡಕತ್ತ ಹಾಡ್ಕಿ ಮಾಡ್ಲಕತ್ತೀನಿ ಅಟ್ಯಾಕ ನಿನಗ ತ್ರಾಸ ಆಗ್ಲಕತ್ತದ? ಅಟ್ಟ ಯಾರು ನಿನಗ ಕೋಚ್ ಕೊಟ್ಟಾರ ಅತ್ತ ಹಿಂದ?
ಹಾ ಹಾ.
ಅಲ್ಲ, ಇಂಡಿ ತಾಲೂಕು, ಇಂಡಿ ತಾಲೂಕು, ಇಂಡಿ ತಾಲೂಕು, ಇಂಡಿ ತಾಲೂಕಿನವ್ರು ನಿನ್ನೆ ಒತ್ತ್ಯಾರು.
ಹೌದಾ?
ಅಲ್ಲಿಂದ ಇಲ್ಲಿ ಬಂದಿದಿ, ಇಂಡಿ ತಾಲೂಕಿಗೆ ಬಂದಿದಿ.
ಹೌದ್.
ತಂಗಿ, ವಿಚಾರ ಮಾಡಿ ಮಾತಾಡು.
ಹಾ ಹಾ.
ನಿನಗೂ ಅಟ್ಟೆ ಮರ್ಯಾದೆ ಕೊಟ್ಟು ಮಾತಾಡ್ತಾರ, ನನಗೂ ಅಟ್ಟೆ ಮರ್ಯಾದೆ ಕೊಟ್ಟಾರ. ಇಂಡಿ ತಾಲೂಕು ಹೊತ್ತು ಬೆಳೆಸ ಹೊತ್ತು ಅಟ್ಟು ಕೋಚ್ ಹಿಂದೆ ಕೊಟ್ಟಾರ ಅವ್ರ.
ಹಾ ಹಾ.
ಹಿಂದೆ ಕೊಟ್ಟಾರ ತಿಳ್ಕೊಂಡು ಇವತ್ತು ಇಲ್ಲಿ ಮಾತಾಡ್ಲಿಕ್ಕತ್ತೀವಿ.
ಹೌದ್.
ನೀ ಮೆಂಬರ್ ಆಗಿದ್ದೀನಿ, ಅವ್ರ ಮೆಂಬರ್ ಆಗ್ಬೇಕ್ರ ಎಲ್ಲರಿಗೂ ದಾರು ಕುಡಿಸಿ ಅವ್ರೆಲ್ಲ ಹಾಕಿದಾರ, ನಿನಗೆ ಒತ್ತ್ಯಾರ.
ಹೌದ್. ಹೌದಾ?
ಏನು ಒತ್ತ್ಯಾರ?
ಏನ್ರಿಪ್ಪ?
ಬಟ್ ಒತ್ತ್ಯಾರ.
ಹೌದು, ಮತ್ ಮೆಂಬರ್ ಅದಂತೆ ಬರ್ಕೋತಾರ ಅವರು.
ಬರ್ಕೋತ್ ಮೊದಲು ಏನಾಕತ್ತ, ಊರಾಗ ದೊಡ್ಡವರಾಗ್ಬೇಕತ್ತ, ನಂತರ ತಾಲೂಕಿನಾಗ ಆಗ್ಬೇಕತ್ತ, ನಂತರ ಜಿಲ್ಲಾದಾಗ ಆಗ್ಬೇಕತ್ತ.
ಹಾ. ಹೌದಾ? ಹಾ ಹಾ.
ನೀ ತಂಗಿ ಅಕ್ಕ, ನೀ ಹಾಡಿಕೆ ಮಾಡಕ್ಕಿದ್ದವ್ರ ನಿಮ್ಮ ಊರಾಗ ಮಾಡಿ ತೋರಿಸು.
ಹೌದಾ?
ನಾಳೆ ಯಾಕಂದ್ರ ಯುಗಾದಿ ಅಮಾವಾಸ್ಯೆ ದಿನ ನಾಳೆ ತೋರಿಸ್ತೀನ ಬಾ ಹಾಡಿಕೆ.
ಮತ್ತೊಂದ್ ಮಾತು ಹೇಳ್ತಾರೆ.
ಏ ತಂಗಿ, ಒಂದು ಮಾತು ಹೇಳ್ತೀನಿ.
ಹಾ ಹಾ.
ನನ್ನ ಊರನವ್ರು ಹಿಡಿದ ನನಗೆ ಅಪೋಸ್ ಮಾಡ್ತಿರ್ಬೋದು, ಈಗ ಯಾರು ಮಾಡಂಗಿಲ್ಲ.
ಹೌದಾ?
ಮಾಡಿಕ್ ಹಿಂದೆ ಬ್ಯಾರೆ ಐತದು.
ಹೌದ್.
ಈಗ ಎಲ್ಲಾರು ನಮ್ಮ ಮುಗಳಾಳ ಮುದ್ದು ಮಗಳತ್ತಿ ಮಾಡಿದಾರ, ನಮ್ಮ ಎತ್ತಿ ಹಿಡ್ದಾರ.
ಹೌದಾ?
ನೀ ಒಂದು ಮಾತು ಹೇಳ್ತೀನಿ, ಯಾಕಂದ್ರ ನೀ ಹಂಗ ನೀ ನನ್ನ ಜೋಡಿ ಚಿತ್ತ ಕೊಟ್ಟು ಹಾಡಿಕೆ ಮಾಡಕತ್ತಿ ಬಂದ್ರ ಮುಗಳಾಳದವ್ರೆ ಹಾಡುದು, ಮುಗಳಾಳದವ್ರೆ ದಿಮ್ಮ ಬಾರಿಸೋದು.
ಹಾ ಹಾ. ಹೌದ್. ಹೌದಾ?
ಪುರಾಣ ಪುಸ್ತಕ ಕಿತ್ತವರೆಲ್ಲ ಮುಗಳಾಳದವ್ರೆ.
ಹೌದಾ?
ನಿನ್ನ ಕಡೆ ತಾಕತ್ತನ ಇತ್ತು ಬಂದ್ರ ಹಾಲು ಮತದ ಹಾಡ್ತೀರ ಹಾಡು.
ಹಾ ಹೌದಾ?
ಆ 18ರಾಗ ಬರ್ತೀರ ಬಾ.
ಹೌದ್.
ಒಟ್ಟೆ ಮುಗಳಾಳದವ್ರನ್ನೇ ಆಧಾರ ಕಾರ್ಡ್ ತೋರಿಸಿ ಎಲ್ಲಿ ಇಟ್ಕೋತಿ ಇಟ್ಕೋ.
ಹೌದಾ?
ಮುಗಳಾಳದವ್ರ ಆಧಾರ ಕಾರ್ಡ್ ತೋರಿಸಿ ಹಾಡಿಕೆ ಮಾಡ್ತೇನೆ. ನೀನು ನಿನ್ನ ಕಡೆ ಕೆಪಾಸಿಟಿ ಇದ್ರೆ ನೀನು ಮಾಡುವ.
ಒಂದೇ ಊರನ್ನವ್ರು ಮಾಡೋದು.
ಒಂದೇ ಊರನ್ನ ಮಾಡುದು. ಈಗ ನಾನು ಎಲ್ಲ ನನ್ನ ತಮ್ಮರು ಇಂಡಿ ತಾಲೂಕಿನವ್ರು ಅದಾರ, ಬಿಜಾಪುರ ಜಿಲ್ಲಾದ.
ಹೌದಾ? ಹೌದ್.
ಯಾಕೆ ನಮ್ಗ ಅವ್ರ ಹೆಣ್ಣ ಗಂಡದವ್ರು ನನ್ನ ಜೋಡಿ ಸೆಟ್ ಆಗುದಿಲ್ಲ.
ಹಾ ಹಾ.
ಮೊದಲಿಂದ ಇವ್ರ ಜೋಡಿ ಹಾಡಿಕೆ ಮಾಡ್ಲಿಕ್ಕತ್ತೀನಿ ಅಂತ ನಮ್ಮ ತಮ್ಮಗಳು ಬಿಟ್ಟು ಮನ್ಯಾಗ ಕೂತಾರ.
ಹೌದ್.
ನೀ ಏನು ಮಾತಾಡ್ಲಿಕ್ಕತ್ತಿಲ್ಲ.
ಹಾ ಹಾ.
ಸುಲ್ತಾನಪುರ ಬಸಮ್ಮ, ನೀ ಏನು ನಿನ್ನಲ್ಲಿ ತಾಕತ್ತನ ಎತ್ತ ಬಂದ್ರ ಒಟ್ಟ ಪುರಾಣ ಪುಸ್ತಕ ನಿನ್ನೋನೇ ಬಾ, ನಿನ್ನ ಊರನವ್ರೇ ಕರ್ಕೊಂಡು ಬಾ.
ಹೌದ್. ಹೌದ್. ಹಾ ಹಾ. ಹೌದಾ?
ಅಂತ ತಾಕತ್ತಿದ್ರೆ ನನ್ನ ಜೋಡಿ ಮಾತಾಡ.
ಹೌದಾ?
ಎಲ್ಲಂದ್ರ ಸುಮ್ಮ ಗಾಡ್ಯಾಗ ಬಾಯಿ ಮುಚ್ಕೊಂಡು ಕುಂದ್ರ ತಂಗಿ.
ಹೌದ್.
ಇಲ್ಲಿ ನಾ ಆಟ ಆಡ್ಲಿಕ್ಕೆ ಬಂದಿದ್ದೀನಿ ನನ್ನ ಜೋಡಿ ಗೋಟಿ.
ಹಾ ಹಾ.
ಮುಗಳಾಳದವ್ರು ಮೊದಲು ಊರ ನಿನ್ನ ಊರಾಗ ನೀ ಮೆಂಬರ್ ಆಗಿರ್ಬೇಕಾರೆ ನಿಮ್ಮ ಊರು ಬಿಟ್ಟಗ ಗೊತ್ತಿಲ್ಲ ನೀ ಯಾರು ಅನ್ನೋದು.
ಹೌದ್. ಹೌದಾ?
ಬೇಕಾದ್ರೆ ಫೋನ್ ಹಚ್ಚಲ ನಿಮ್ಮ ಊರು ಬಿಟ್ಟಗ ನಾ.
ಹೌದ್.
ಸುಮ್ಮ ಮಾತಾಡಬೇಡ. ನಾನ್ ನಿನಗೆ ನೀ ಮೆಂಬರ್ ಆಗಿದೆ ಅಂದಿಲ್ಲ, ನಿನಗೇನು ಹೆಸರು ತೆಗೆದಿಲ್ಲ.
ಹಾ ಹಾ.
ತಂಗಿ, ವಿಷಯ ತಿಳಿದು ಮಾತಾಡ.
ಹೌದ್.
ನೀ ಹಂಗ ಮಾತಾಡಕತ್ತಿಪ್ಪ ಅಂದ್ರ ನೀ ಇವತ್ತಲ್ಲ ಇನ್ನ ದಿನ ಕೇಳಂಗಿಲ್ಲ. ನೀ ಒಂದ ದಿನ ಅಂದಿನಿ.
ಹಾ ಹಾ.
ನಾ ಒಂದ್ ಪೈಲ ಸಂಜೆ ಒಂದ್ ದಿನ ಅನ್ನಿ, ಹಗಲಾರ ಹತ್ರ ನೀ 3 ದಿನ ಅಂದಿ.
ಹೌದ್. ಹೌದಾ?
ನಾ 6 ದಿನ ಟೈಮ್ ಕೊಡ್ತೀನಿ ತಗೋ.
ಹೌದಾ?
ಇಲ್ಲೇ ಚೌಡೇಶ್ವರಿ ಗುಡಿ ಮೇಲೆ ಮುಗಳಾಳದವ್ರನ್ನ ಕರೆಸ್ತೀನಿ, ನೀನು ಕರ್ಸ ಹಾಡಿಕೆ ಮಾಡು.
ಹೌದ್.
ಒಟ್ಟ ದಿನಕ್ಕೆ ನಮ್ಮ ಅಪ್ಪನ ಮಗಳಾದ ಮತ್ನ
ಹೌದಾ?
ಯಾನ ಆಟ ಹಚ್ಚಿದಿ ನನ್ ಜೋಡಿ.
ಹ್ಮ್.
ಅಕ್ಕಿಗೆ ಬಾಯ್ ಅಕ್ಕಿ ನಿನ್ ತಲೆಯಾಗಿರ್ಬೇಕು. ನಿನ್ ಹಿಂದೆ ಯಾರೋ ಕೋಚ್ ಕೊಟ್ಟಾರ.
ಹೌದ್.
ಮುಗಳಾಳದವ್ರು ಬರಂಗಿಲ್ಲ, ಮುಗಳಾಳದವ್ರು ಬರಂಗಿಲ್ಲ.
ಹಾ ಹಾ.
ನೀನು ಒಂದ ಹೊರತು ಹೇಳ್ತೇವೆ. ಮೊದಲು ಕೌಜಲಗಿ ವಿಠ್ಠಲ ಕಾಕ ಇದ್ದತ್ತ.
ಹೌದ್.
ಕೌಜಲಗಿ ವಿಠ್ಠಲ ಕಾಕ ತೀರ್ಕೊಂಡಂತ ಅವನ ಗಡಿ ಯಾರು?
ಯಾರ್ರಿಪ್ಪ?
ಚುಂಚನೂರ್ ಲಕ್ಕಪ್ಪಣ್ಣ.
ಹೌದ್.
ಅವರಿಬ್ರು ಜೋಡಿ ಗಡಿ ಅತ್ತ.
ಹಾ ಹಾ.
ಈಗೊಂದು ಗಡಿ ಅದ.
ಹೌದಾ?
ಅದೇ ಕೌಜಲಿಗವರ ಬೀಜದ ಹೋರಿ ಬಿಟ್ಟು ಬೀಜದ ಹೋರಿ.
ಹೌದಾ?
ಗೊತ್ತಿಲ್ಲ ಆ ಬಾಯಿ ನಿನಗ? ಸಣ್ಣ ವಿಠ್ಠಲ ಬೀಜ ಬರೀ 18 ಪುರಾಣ ನಮ್ಮ ಅಣ್ಣ ಬಾಯಾಟ ಹೇಳ್ತಾನ ಬಾಯಾಟ.
ಹೌದ್.
ನೀ ಯಾನಾರು ನೀ ನಮ್ಮ ಮುಗಳಾಳ ಮೇಲೆ ಜೋಡಿ ನೀ ಜಿದ್ದು ಹಾಕಬೇಡ.
ಹೌದಾ?
ಪುರಾಣಗಳ ಹೊರತು ಏನದ ಗೊತ್ತದ.
ಹಾ ಹಾ.
ನೀ ಎಲ್ಲಪ್ಪ ಅಂದ್ರೆ ಇಲ್ಲೇ ನೀನು ದಿನ ಕೇಳಬೇಡ, ನಾನು ಕೇಳಬೇಡ.
ಹೌದ್.
ನನ್ನವರಿಂದ ಗಾಡಿ ನಾ ತರಿಸ್ತೀನಿ, ನಿನ್ನವರಿಂದ ನೀ ತರಿಸು.
ಹಾ ಹಾ.
ಸಂಜೆ ಹಾಡಿಕೆ ಕ್ಯಾನ್ಸಲ್ ಮಾಡ್ತೀನಿ, ಬಾ ಹಾಡುವ.
ಹೌದಾ? ಹೌದ್.
ಹೌದ್ರಿ? ಮಾತ ಮಾತ ವಿಷಯ ತಂಗಿ, ನೀ ಏನ್ ಮಾತಾಡ್ತಿ ಮೊದಲು ಹೇಳ್ತೀನಿ. ನೀ ಏನ್ ಮಾತಾಡ್ತಿ ಮೊದಲು ನಿನಗ ಅರಿವು.
ಹೌದ್ ಹೌದ್ ಹೌದು.
ನಾ ಮೊದಲು ನಿನ್ನ ಮರ್ಯಾದೆ ಕೊಟ್ಟೇನಿ ತಂಗಿ ಅಂತ.
ಹೌದ್.
ಆ ಕೆಳಗಿನ ಸಿದ್ದಾರ್ಥ ಮಾತಾಡ್ತಾನೋ ಆ ಬಲಸು ಜೋಲ ಸೊರದ್ರ ನೀ ಹಳೆ ನೀನು ಜೋಲ ಸೊರತಿ ಮಾತಾಡಿ ನಾನು.
ಹಾ. ಹೌದಾ?
ಆ ಜೋಲ ಸೊರಗತ್ತೆ ಏನೇನು ಮಾತಾಡಿದ ನೀ ಅಂತಲ್ಲ. ನೀ ಹೆಣ್ಣ ಗಂಡದ ಮಾತಾಡಿ, ಇಲ್ಲಿ ಅವಾಚ್ಯ ಶಬ್ದಗಳು ಮಾತಾಡಬೇಡ.
ಹೌದ್.
ನೀ ಯಾರು ಮಾತಾಡ್ತಿದಿ? ಇಲ್ಲ, ನಾನು ಮಾತಾಡಿ ಬಿಡ. ನೀ ಸುಮ್ಮನೆ ಏನೋ ಹಳೆ ಅಂತೇಳಿ ನೀನು ಗಣಮಗ ದತ್ತತೆ ಮಾತಾಡಿನ.
ಹೌದಾ?
ಏನ್ ನೀನ ತಕ್ಕಸ್ಕೊಂಡ್ರು ನಿನಗೆ ಯಾಕೆ ಮಾತಾಡಕ್ ಹೋಗಿಲ್ಲ ನಾನು?
ಹೌದಾ?
ನಿನ್ನ ಕಡೆ ಅಲ್ಲ, ನೀನ್ ಹೊಳ್ಳಿ ಮಾರಿ ಕಡೆ ನಿಮ್ ಕಡೆ ನಿಂತು ಇದನ್ನ ಮಾಡೋ ಮಕ್ಕಳಲ್ಲ.
ಹೌದಾ?
ಯಾರು ಮಾತಾಡ್ತಿದಿ ಸಿದ್ದು ಅಣ್ಣ? ನಿನ್ ಮಾರ್ಗ ಮೇಳದ.
ಹೌದ್.
ಇದು ಹೆಣ್ಣ ಗಂಡನೇ ಮಾತಾಡಿದಂಗ ಬಾಯಿ ಇಲ್ಲಿ ಬಿಡಬೇಡ.
ಹೌದ್ ಹೌದ್ ಹೌದ್.
ನೀವು ಬಿಡೋರಿದ್ರಪ್ಪ ಅಂದ್ರೆ ನಾನು ನನ್ನ ಊರನ್ನು ಕರೆಸ್ತೀನಿ, ನೀನು ನಿಮ್ಮ ಊರನ್ನು ಕರೆಸು.
ಹಾ.
ತಂಗಿ.
ಹೌದ್.
ಸುಲ್ತಾನಪುರ ಬಸಮ್ಮ ತಂಗಿ ಹೇಳ್ತೇನೆ.
ಹಾ ಹಾ ಹಾ.
ಕರೆಸಿ ಅಲ್ಲೇ ಹಾಡಿಕೆ ಮಾಡೋಣ.
ಹೌದಾ?
ಏ, ನಾ ನನ್ನ ಊರಾಗ ನಾ ಹಾಡಿ ಬಿಟ್ಟಿಲ್ಲ ಮೊದಲ.
ಹೌದ್.
ನಮ್ಮ ಕಾಕಾಗಳ ಗಂಡ ಹಾಡ್ತೀರಿ.
ಹೌದ್.
18ರ ಸಟ್ಟ ನನ್ನ ಮನ್ಯಾಗದ.
ಹಾ ಹಾ.
ಆ ಮನ್ಯಾಗ ಯಾಕೆ ಬಿಡಿಸ್ಯಾರ ಗೊತ್ತನ? 18ರ ಹಾಡ ಹಾಡ್ಬೇಕಾರ ಎಲ್ಲಾ ಬಿಟ್ಟಿ ಹಾಡ್ಬೇಕಲ್ಲಿ.
ಹೌದಾ?
ಅಪೋಸ್ ಪಾರ್ಟಿ ಗಣಮ ಏನ್ ಬೇಕಾದ ಮಾತಾಡ್ತಾನ ನಾವು.
ಹೌದ್.
ಹಾ, ಹರದ 12 ಮಾಡ್ತಾರ ಅವರು.
ಹೌದಾ?
ಇವ್ರ ಹೆಣ್ಮಕ್ಳೆಲ್ಲಾರು.
ಹೌದ್.
ನಾವು ಬ್ಯಾಡತ್ತೆ ಸುಮ್ಮನೆ ಮರ್ಯಾದೆಯಿಂದ ಇದ್ದು ಮರ್ಯಾದೆಯಿಂದ ಕಾಪಾಡ್ಕೊಳ್ತೀವಿ.
ಹೌದ್.
ನಾವು ಅಪೋಸ್ ಪಾರ್ಟಿ ಇವತ್ತು ಗಣಮಕ್ಕಳ ಮಾಳಿಂಗರಾಯನ ಮಟ್ಟ ಮನೆಯವರು ಬರ್ಲಿ, ಅಮೋಕ್ಷಿದ್ರ ಮಟ್ಟ ಮನೆಯವರು ಬರ್ಲಿ.
ಹೌದ್.
ಕಾಕ ಅಂತ ಅನ್ನೋದ ಯಾರಿಗೂ ಮಾತಾಡಂಗಿಲ್ಲ, ಅಣ್ಣ ಅನ್ನೋದು ಯಾರಿಗೂ ಮಾತಾಡೇನ್ರಿ ಕಾಕ? ಹಾ, ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಮಾತ.
ಹೌದ್.
ವಿಷಯದಾಗ ಮಾತಾಡ್ತೀನಿ.
ಹಾ ಹಾ.
ಕಚ್ಚಿ ಕಟ್ಟಿ ಇಲ್ಲೇ ಕಟ್ತಂತೆ ಮಾತಾಡಿನ ವಿಷಯದಾಗ.
ಹೌದಾ?
ಎಟ್ಟ ಮಹಾರಾಜರುಗಳ ಜೋಡಿ ಮಾತಾಡಿನ ಯಾವತ್ತು ನಾ ಅವಾಚ್ಯ ಮಾತಾಡೋ ಮ್ಯಾಳ ಅಲ್ಲ.
ಹೌದ್.
ನೀ ಮೊದಲು ತಿಳ್ಕೊಂಡು ಮಾತಾಡ. ನನ್ನ ಊರ ಬಗ್ಗೆ ನನ್ನ ಹೇಳಕತ್ತಿಪ್ಪ ಅಂದ್ರ ನನ್ನ ಊರಾಗ ನಾಳೆ ಇಟ್ಕೋತನ ಬಾ.
ಹೌದ್.
ಇಲ್ಲ ಒಂದೇ ಊರನ್ನ ಆಧಾರ್ ಕಾರ್ಡ್ ತೋರಿಸಿ ಮಾತಾಡ ಹಾಡುನು. ಇಲ್ಲೇ ಕರ್ಸುನು.
ಹೌದಾ? ಹೌದ್.
ಇವತ್ತು ಪ್ರೂಫ್ ಆಗ್ಬೇಕಾದ್ರೆ ದೇವಿ ಗುಡಿ ಮುಂದೆ ಆಗಬೇಕು.
ಹಾ ಹಾ.
ಮುಗಳಾಳದಕ್ಕೆ ತಾಕತ್ತೆಟ್ಟೈತಿ, ಸುಲ್ತಾನ್ಪುರದಕ್ಕೆ ತಾಕತ್ತೆಟ್ಟೈತಿ ಗೊತ್ತಾಗಬೇಕು ಜನರಿಗೆ.
ಹೌದಾ?
ಇಂಡಿ ತಾಲೂಕು, ಇಂಡಿ ತಾಲೂಕು ಮೊನ್ನೆ ಸಿರುಗುರದಾಗ ಬಂದು ಅಲ್ಲೇ ಹೈಕೊಂಡು ಇಂಡಿ ತಾಲೂಕತ್ತೀವಿ.
ಹೌದ್.
ಇವತ್ತು ಇಂಡಿ ಬರತ್ತಿದಿ, ಇಲ್ಲಿ ತಾಲೂಕು ಹೈಕೊಳಕತ್ತಿದಿ.
ಹೌದಾ?
ನಾ ಮೊದಲ ತಂಗಿ ಇಂಡಿ ತಾಲೂಕಿನಾಗ ಭಾಗಿ ಬಂದ್ರ ಮಗಳ ಹತ್ರ ಎತ್ತಿ ಹಿಡಿತಾರ.
ಆಹಾ. ಹೌದ್.
ಶಟ್ರ ಬಂದ್ರ ಮಣ್ಣು ಕೊಟ್ಟು ಹೋಗಿಸ್ತಾರ ಅವ್ರ.
ಹೌದಾ?
ನನ್ನ ಊರಾಗ ನೀವು ಒಂದು ಮಾತು ಎಷ್ಟೋ ಸಲ ಕೇಳಿದಿ.
ಹಾ ಹಾ.
ನನ್ನ ಬೆಳಗಾವಿ ಜಿಲ್ಲಾದಾಗ ಹಾಡಿಕೆ ಮಾಡಿದ್ರು ಕೂಡ ನಾ ಎತ್ತಿ ಬೆಳೆಸಿದ ನನ್ನ ಇಂಡಿ ತಾಲೂಕು ಹತ್ರ ಸಬದ ಕೈ ಎತ್ತಿ ಹೇಳಿನ್ಯಾ.
ಹೌದಾ?
ನನ್ನ ಊರು ಬೆಳಗಾವಿ ಜಿಲ್ಲಾದಾಗ ಇರಬೇಕು, ಸವದತ್ತಿ ತಾಲೂಕಿನಾಗ ಇರಬೇಕು.
ಹೌದ್. ಹೌದ್.
ಕರೆ ನಾ ಬೆಳೆದಿದ್ದೇನೆ ಇಂಡಿ ತಾಲೂಕು, ನನ್ನ ಜಿಲ್ಲಾದಾಗ ಮಾತಾಡ್ತೀನಿ. ಈಗೇನು ಅಂಜಿಕಿ?
ಹಾ ಹಾ.
ಯಾರು ಮಾತಾಡ ನಿನಗೆ ಎಷ್ಟು ಸಿಟ್ಟದ, ನಿನಗೆ ಡಬಲ್ ಸಿಟ್ಟದ.
ಹೌದ್.
ಇನ್ನ ಪಾಪ ಬಗ್ಗೆ ಬಹಳ ಚಂದ ಮಾತಾಡ್ರಿ ಬಾಯಿ.
ಹಾ.
ತಂಗಿ, ಪಾಪ ಅಂದ್ರ ಮಾನವ ಜನ್ಮಕ್ಕ ನಾವು ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂದಾರ.
ಹೌದ್.
ಹೌದಿಲ್ರಿ?
ಹೌದ್.
ಆ ಕಾಕಾಗಳು ಏ ಅವ್ರ ಉತ್ತರ ಹೇಳ್ತಾರ ಮುಗಳ ತಂಗಿ.
ಹಾ ಹಾ.
ನೀವು ಲೌಟ್ ಮುಗಿಸು, ನೀ ಗೋಳ ಕೊಟ್ಟ ಬೇಡ, ನಿನಗೆ ಗೊತ್ತೈತೆ ಅವ್ರಿಗೆ ನೀ ಏನು ಗೋಳ ಕುಟ್ಟ ತಿನ್ನೋದು.
ಹೌದಾ?
ತಂಗಿ, ನೀ ಹೇಳಕತ್ತೀವಿ.
ಹಾ ಹಾ.
ನಾ ಇದೇ ಮಾತಾಡಿದ್ರೆ ಕಾಕ, ಆ ಸುಳ್ಳು ಹೇಳೋ ಬಗ್ಗೆ ಮಾತಾಡಿನಿ.
ಹೌದ್.
ಕಳವೆ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋದಂತ ಸಂದರ್ಭದಾಗ ಬರಮದೇವರನ್ನ ಪೂಜೆ ಕಿಟ್ಟದ್ ಮಾತಾಡಿನಿಲ್ರಿ?
ಹೌದು.
ಈಗ ಏನ್ ಮಾತಾಡ್ಲಕತ್ತಾಳ್ರಿ? ಯೂಟ್ಯೂಬ್ ತಗೊಳಪ್ಪ, ಸ್ಟೇಜಿಗೆ ಬರಕಿದ್ರ ಇವ್ರೇನ್ ಮಾತಾಡ ಗೊತ್ತನ್ರಿ? ಕಳವೆ ನಾರಾಯಣಗೌಡ ಜ್ಯೋತಿಷ್ಯಗಳ ರೂಪದಾಗ ಸುಳ್ಳು ಭವಿಷ್ಯ ಹೇಳಿದ್ ನಾ ಮಾತಾಡಿನತ್ತ. ನಾ ಮಾತಾಡಿನ್ರಿ ಇದೇಗ? ನಿನ್ನ ತಲಿ ಐತೆ ಏನ್ ಒಲಿ ಐತೆ?
ಹಾ ಹಾ.
ಅದಕ್ಕ ಹೇಳದನ್ನ ಕಲಿಕೆ ಮಾತು ಕಲಿಬೇಡ ತಂಗಿ, ನೀನು ಸ್ಟೇಜ್ ಮೇಲೆ ಅಕ್ಕನ ಮಾತು ಕಲಿ ಅಂತ ಹೇಳಿನ್ಯಾ.
ಹೌದ್. ಹೌದಾ?
ನಾ ಏನ್ ಮಾತಾಡೀನಿ? ಅದನ್ನ ನಾ ಹೆಂಗ ಹಿರಿಯಕ್ಕನ ಚಾಲ ಮನೆ ಮಂದಿಗೆಲ್ಲ ಕರ.
ಆಹಾ. ಹಾ.
ಹಿರಿಯಕ್ಕನ ಚಾಲ ಎಂತಾದ್ರು ರೂಟ್ ಹಿಡ್ದದ.
ಹೌದಾ?
ಪೂರ್ತಿ ಹೈವೇ ಹೊಡೆದದ.
ಹೌದ್ ಹೌದ್, ಹಾವೇ.
ಹೈವೇ ಹೊಡೆದ ನೀ ನೋಡಿದ ಕಚ್ಚಾ ರೋಡ್ ಮುನ್ಸಿಪಾಲ್ಟಿ ಕೆಲಸ ಮಾಡ್ಲಿಕ್ಕೆ ಮೆಂಬರ್ ಆಗಿ.
ಹೌದಾ?
ಮುನ್ಸಿಪಾಲ್ಟಿ ಕೆಲಸ ಮಾಡೋದು ಬಿಡ, ಅವ್ರ ಕೆಲಸ ಬ್ಯಾರೆ ಅದ.
ಹೌದ್.
ಹೌದಲ್ಲ? ನೀ ಎಲ್ಲಿ ಹಾಡಿಕೆ ಮಾಡಿದಿ? ಬೆಳಗಾವಿ ಜಿಲ್ಲಾದಾಗ ಬಿಡದ ಬಿಡದ ಹಳ್ಳಿ ಮಾಡಿದತ್ತ.
ಹೋ ಸತ್ಯನು.
ಏ ಬಿಡದ ಬಿಡದ ಗುಡದಾಗ ಮಾಡಿದಿ ತಂಗಿ ನೀ.
ಹೌದಾ?
ಹೌದಿಲ್ಲ? ಏ ನಿನ್ನಟ್ಟು ನಾ ಏನ್ ಹಾಡಿಲ್ಲವ?
ಹೌದ್.
ನಾ ಒಂದೇ ಮಾತು ಹೇಳ್ತೀನಿ, ನಿನ್ನಟ್ಟು ಒಟ್ಟ ಹಾಡಿಲ್ಲ ನಾ.
ಹೌದ್.
ನನಗೆ ಎಟ್ಟ ಬಂಡ್ರ ಬಂದಲ್ಲ ಅಟ್ಟ ಹಾಡಿನಿ, ಅಟ್ಟ ಜಗತ್ತು ತಿರುಗಾಡಿನಿ.
ಹೌದ್ ಹೌದ್. ಹೌದ್.
ನೀ ಗುಡದಾಗ ಹಾಡಿದಿ, ಊರಾಗ ಹಾಡಿದಿ, ಸಂಧ್ಯಾಗ ಹಾಡಿದಿ, ಗೊಂದ್ಯಾಗ ಹಾಡಿದಿ.
ಹೌದ್.
ನಿನ್ನಂಗ ಸಂಧ್ಯಾಗ ನನಗ್ಯಾಂಗ ಹಾಡಕ್ ಬಂದಿತ್ತು?
ಹೌದಾ?
ಸಂಧ್ಯಾಗ ಹಾಡೋ ಮೇಳ ನಿಮ್ ಗುಡಾಳಿ ಮೇಳ ಮಂದ್ಯಾಗ ಹಾಡೋ ಮೇಳದ.
ಹೌದಾ?
ತಂಗಿ, ಸಂಧ್ಯಾಗ ಹಾಡೋ ಮೇಳಲ್ಲ, ಇದು ಮಂದ್ಯಾಗ ಹಾಡೋ ಮೇಳದ.
ಹೌದ್.
ನೀ ಸಂಧ್ಯಾಗ ಹಾಡ್ಕೋತ ಅಲ್ಲೇ ಇರು, ನಾ ಮಂದ್ಯಾಗ ಹಾಡ್ಕೋತ ನಾನು ಇಂಡಿ ತಾಲೂಕಿನಾಗ ಇರ್ತೀನಿ.
ಹೌದ್.
ಅವ್ ಕೆಳಗ್ ತಮ್ಮ ಅಂತಿದ್ದ, ಏ ಇಂಡಿ ತಾಲೂಕಿನಾಗ ಜಾಗ ತಗೊಂಡಾರ. ಹೌದು, ನನ್ನ ಬಳಗದ ಜಾಗ ತಗೊಂಡಾರ ಮನಿಗ್.
ಹೌದಾ?
ಆದ ಮನಿ ಕಟ್ಟೋದು ನಿನಗ್ಯಾಕ?
ಏನ್ ರೊಕ್ಕ ಕೊಟ್ಟಿನಿ ತಗೋಕ?
ಏನ್ ರೊಕ್ಕ ಕೊಟ್ಟಿದಿ ನನಗ?
ಹಾ, ಅವಾಗ ಶಿವ ಅಣ್ಣ ನನ್ನ ಹಣಿಮೆ ಆತ. ಯಾಕೆ ಒಲೆ ಶಿವ?
ಏ ನೋಡು, ಏ ಕರೆಯೋದು
ಆ ಅಣ್ಣ ಅಂತ ಕಿಮ್ಮತ್ ಕೊಟ್ಟಿನ.
ಕೆಮ್ಮರ್ ಕೊಟ್ಟಿದಿ.
ಏ ಮುಗುಳ್ ಕೊಡ್ ಹಣಿಮೆ ಆತ್ ನನಗ. ನೀ ಯಾಕೆ ಹೋಗಿ ಶಿವ?
ಹಾ, ಏನ್ ಬಿಡು, ಏನ್ ಬಿಡು, ದೊಡ್ಡವ ಅನ್ನ ಏನೋ ಅಂದ್ರೆ ಒಂದ್ ದಕ್ಕಸ್ಗೊಲಿ, ಹೌದಿಲ್ಲ? ಮಗಳ ಏ ಅಣ್ಣ, ನೀನು ಒಂದು ತಾಸು ಹೆಚ್ಚಿಕೊಂಡು ನನಗೆ ತ್ರಾಸ, ನನಗೆ ಲೇಟ್ ಆಗೋದು. ನೀವು ಒಟ್ಟೆ ಅವಸರ ಮಾಡಬೇಡ, ಲೇಟ್ ಆಗೋದು ನನಗಾಗ್ತದ. 6 ಗಂಟೆಗೆ ಮಂಗಳಾರತಿ ಅಂದ ಒಂದು ತಾಸು ತಾಯಿ ಹೆಚ್ಚು ದುಡಿಸ್ಕೋತಾಳ ಆಕಿ. ಆಕೆ ದುಡಿಕೆ ಮಾಡಿದ್ರೆ ಹೆಚ್ಚು ರೊಕ್ಕ ಕೊಡತ್ತ ನನ್ನ ಇಲ್ಲ, ಹೌದಿಲ್ಲ? ಹಾ, ಬಟ್ಟ ಸಮಾಧಾನ ಇರ್ನಿ.
ಶಾಂತಿ ಶಾಂತಿ ಶಾಂತಿ.
ನಾನೇನು ಮಾತಾಡಿನಿ?
ಹಾ.
ಕಳುವಿ ನಾರಾಯಣಗೌಡ ಜ್ಯೋತಿಷ್ಯರ ರೂಪದಾಗ ಇದಾಗಿನ ಸಂದರ್ಭ ಹೇಳಿಲ್ಲ ನಾನು. ಹೇಳಿನ್ರಿ ಕಾಕ?
ಹೌದ್.
ಹಾ, ನೀ ಏನ್ ಮಾತಾಡುತ್ತೀರಿ?
ಹಾ ಹಾ, ಏನ್ರಿಪ್ಪ?
ಏ ಅದು ಒಂದೇ ವಿಷಯ ಗೊತ್ತೈತಿ ಅವ್ರಿಗೆ.
ಹಾ.
ಏ ಶಿವಪ್ಪ, ನಿನ್ನ ಹಟ್ಟಿ ತೆಗಿತನ ವಿಷಯ ಹಟ್ಟಿ.
ಹಾ. ಹೌದಾ?
ಒಳ್ಳೊಳ್ಳೆ ಉಳ್ಳಾಡ್ರೆ ಇದೇನು ಬಂದಿತ್ತು ಬಳ್ಳೊಳ್ಳಿ ಅಂದ್ರತ್ತ.
ಹೌದ್ ಹೌದು.
ಇಂಥ ಬಳ್ಳೊಳ್ಳಿಗಳು ಜಜ್ಜಿ ಕುಡಿದು ಸಾರು ಮಾಡಿ ಬಿಡು ಮಗಳಕ್ಕಳ.
ಹೌದಾ, ಕುಟ್ಟಿ ಸಾರು ಮಾಡಿ ಕುಡ್ದು ಬಿಡೋರು.
ಇದೇ ಒಂದು ವಿಷಯ ಏನ್ರಿ ಹಿರಿಯ ಲಕ್ಷ ಕೊಟ್ಟು ಕೇಳ್ರಿ, ಒಂದೇ ಮಾತನ್ನ ಮುಗಿಸ್ತೀನಿ, ಪದ ಹಾಡ್ತೀನಿ ನಾನು. ಆ ಸೋಮರಾಯ ತುಕ್ಕಪ್ಪರಾಗಿರ್ತಕ್ಕಂಥವ್ರು ಏನ್ ಮಾಡಿದ್ರು?
ಏನ್ರಿಪ್ಪ?
ಸೋಮರಾಯ ಇಸ್ರಿ ಮಲಕವನ್ನ ಹಬ್ಬ ಹಾಕಿದ್ರು.
ಹೌದ್.
ಜಡಿ ಕಂದನ ಬಲಿ ಕೊಟ್ಟಿದ್ದ.
ಹೌದ್ ಹೌದು.
ಊರ ಜನರೆಲ್ಲ ಏನ್ ಮಾಡ್ರು? ಏ ಇವ ಬಲಿ ಕೊಟ್ಟಾನಂತ ತಿಳ್ಕೊಂಡು ತಾಮಟಿಗಿರ ಹೆಣ್ಣು ಮಗಳ ಬಂದ್ರ ಅವ್ರ ಊರ್ ಜನರೆಲ್ಲ ಜಗಳಕ್ಕೆ ಬಂದ್ರ ಅವ್ರ ಮನೆಗೆ ಅವಾಗ ಸೊನ್ನಾರ ಸಿದ್ಧನ ಧ್ಯಾನ ಮಾಡಿದ.
ಬಂದ್ರು. ಹೌದಾ?
ಯಪ್ಪ, ಇದೇನು ಕಷ್ಟ ಬಂದದಲ್ಲ, ಇದು ಅಪರಾಧದಿಂದ ನನ್ನ ದೂರ ಮಾಡುವ ತಿಳ್ಕೊಂಡು ಸೊನ್ನಾರ ಸಿದ್ಧನ ಧ್ಯಾನ ಮಾಡಿದ ಯಾರು?
ಆಹಾ.
ಸೋಮರಾಯ. ಅವಾಗ ಸೊನ್ನಾರ ಸಿದ್ಧ ಬಂದ ಪ್ರತ್ಯಕ್ಷ ಆಗಿ ಅವಾಗ ಏನ್ ಮಾಡಿದ?
ಹೌದಾ?
ಭಂಡಾರ ಭಸ್ಮ ಕೊಟ್ಟಾನಂತ ಹೇಳಿನ್ರ ನಾ.
ಹೌದ್.
ಭಂಡಾರ ಭಸ್ಮ ಕೊಟ್ಟ ಒಳಗ ಜಗಲಿ ಮೇಲೆ ಕೂಸಿನ ಚೆಂಡ ಕಡದಾರ.
ಹೌದಾ?
ಕೂಸಿನ ಚೆಂಡಿನ ಮೇಲೆ ಭಂಡಾರ ಭಸ್ಮ ಹಚ್ಚಿದ ಸೋಮರಾಯ.
ಹೌದ್.
ಹಚ್ಚಿ ಹೊರಗೆ ಜಗಳಕ್ಕೆ ಬಂದಾರ ಜನ.
ಆಹಾ.
ಜಗಳಕ್ಕೆ ಬಂದ ಜನರಿಗೆ ಹೇಳ್ತಾನಿವ.
ಏನಂತ್ರಿಪ್ಪ?
ಯಪ್ಪ, ನಾ ಕೂಸಿನ ಚಂಡ ಕಡದಿಲ್ಲ.
ಆಹಾ.
ಬೇಕಾದ್ರೆ ನೀವ ನೋಡಿ ಬರುತ್ತೆ ಸುಳ್ಳು ಹೇಳಿದಲ್ರಿ?
ಹೌದಾ?
ಮತ್ತೆ ಈಗ ಏನ್ ಹೇಳ್ತಾರೆ, ಪರೀಕ್ಷೆ ಮಾಡ್ಯಾರಂತ. ಬೇಕಾದ್ರೆ ನೀವ ನೋಡಿ ಬರುತ್ತೆ ಹೇಳ್ದ.
ಹೌದ್.
ಸೊನ್ನಾರ ಸಿದ್ಧನ ಆಶೀರ್ವಾದದಿಂದ ಚಂಡ ಹೋಗಿ ಟಗರಿನ ಚಂಡ ಆಗ್ಯದ, ಕೂಸಿನ ಚಂಡ ಹೋಗಿ ಟಗರಿನ ಚಂಡ ಆಗ್ಯದ ಅಂದಿನೇನ್ರಿ ಕಕ್ಕಣ? ಯಾಕೆ ಮಾತಾಡ್ತೆ ಬೈ? ನಿನ್ನ ಮಾತು ಕೇಳಿ ಸ್ಟೇಜಿಗೆ ಬರ್ಲೇನ ನೋಡಂಗೈತಿ BP ಅಂತ.
ಹೌದಾ?
ಅಂದ್ರೆ ನನ್ನ ವಿಷಯ ಆಟ ಮಾತಾಡ್ರೆ ಹೊಟ್ಟೆ ತಡ್ಕೊಳಕ್ ಆಗಂಗಿಲ್ಲ.
ಹೌದ್ ಹೌದ್ ಹೌದ್.
ಸೀದಾ ಹೊಂಡ್ತಿ. ಅವ್ರಿಗಿಂತ ಒಂದು ಗುದಿ ಸೀದಾ ಮ್ಯಾಲ ಹೋಗಿರ್ತೀನಿ.
ಹೌದಾ?
ಆ ಬಂದವ್ರ ಟಗರಿನ ತಲೆ ಸುಳ್ಳು ಹೇಳ್ಯಾನಂತೇಳಿ ಮತ್ ಪರೀಕ್ಷೆ ಮಾಡತ್ತೇಳಿ ಯಾರು ಮಾತಾಡಿ ಕೇಳ್ತಿದ್ದಿ? ಹೇಳಿದ ತಂಗಿ ಅಕ್ಕ, ನೀನು ಯಾರಾದ್ರೂ ಸಾಹಿತ್ಯಕ್ಕೆ ಹಾಡಿಲ್ಲ, ನನ್ನ ನೀ ದೊಡ್ಡಕ್ಕೆ ಆಗ್ಬೇಕಾದ್ರೆ ಯಾವ ಗುರುವಿನ ಮಾಡ್ಕೊಂಡಿಲ್ಲ ನಾ.
ಹಾ ಹಾ.
ನನಗ ಮೊದಲ ಹೇಳಿನ, ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ, ಹೌದಿಲ್ರಿ?
ಹೌದ್.
ನನಗ ಸಣ್ಣಾಗಿದ್ದ, ಇನ್ನ ಸಣ್ಣ ಉಳಿದ್ದನ.
ಹೌದಾ?
ಸಣ್ಣ ಉಳಿದಂತ ಸಂದರ್ಭ ನಮ್ಮವ್ವ ಮುಂದಕ್ಕೂ ರೊಟ್ಟಿ ಮಾಡ್ತಿದ್ರು, ಮುಂದೆ ಕುಂದಿರ್ಸ್ಕೊಂಡು ರಾಮಾಯಣ ಮಹಾಭಾರತ ಕಥೆಗಳು ಹೇಳ್ತಿದ್ರು. ಅವಾಗ ನಮ್ಮವ್ವ ಹೇಳಿದ್ ಈಗ ನೆನಪಿಗೆ ಬಂದವ ಅದಾವ ನನಗ.
ಹೌದಾ?
ಪ್ರಥಮವಾಗಿ ನಮಗೆಲ್ಲ ತಾಯಿನೇ ಗುರು, ನಂತರ ಇವರೆಲ್ಲ ಕಲಸು ಗುರುಗಳು. ಹೌದಿಲ್ಲ?
ಹೌದ್.
ಯಾರ್ಯಾರ ಗುರುಗಳು ಎಷ್ಟೋ ಮೋಸ ಗುರುಗಳು ಅನ್ನೋರ ಬ್ಯಾರೆ ಹಾದಿ ಹಿಡ್ದಾರ.
ಹಾ ಹಾ.
ಅಂತ ಗುರುಗಳು ತಗೊಂಡ್ ನಾ ಏನ್ ಮಾಡ್ಲಿ?
ಹೌದ್.
ಬೈ ಸುಮ್ಮನೆ ತಿಳ್ಕೊಬೇಡ, ಯಾಕಂದ್ರ ನನಗೂ ಗುರು ಅದಾನ.
ಹೌದ್.
ಯಾಕಂದ್ರ ಗುರುವಿನ ಕೈಯಾಗ ಕಲಿತೀನಿ. ನಾ ಒಂದು ಮಾತು ಸತ್ಯ ಹೇಳ್ತೀನಿ, ಸತ್ಯ ಹೇಳ್ತೀನಿ. ಯಾಕಪ್ಪ ಅಂದ್ರ ಇಷ್ಟು ಶಿವಸ್ಥಾನದಾಗ ನಾ ಎತ್ತಿ ಹಿಂಗ ಎಲ್ಲಾರ ಜೋಡಿ ಎಂತೆಂತ ದೊಡ್ಡ ದೊಡ್ಡ ಮ್ಯಾಲಿಗೆ ಟಕ್ಕರ್ ಕೊಡುವಂತ ವಿಷಯ ಕಲ್ತಿದ್ದಪ್ಪ ಅಂದ್ರ ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗ ಕುಂಬಾರ ಸರ.
ಹೌದ್. ಕಬ್ಬು.
ಕಬ್ಬೂರು ಕುಂಬಾರ ಸರ್.
ಹೌದಾ?
ಹೌದಿಲ್ಲ? ಅಮೋಘ ಸಿದ್ಧನ ಮೊಟ್ಟ ಮನೆಯೊಳಗ ಕಬ್ಬೂರು ಕುಂಬಾರ ಸರ ಕೊಟ್ಟಿರ್ತಕ್ಕಂಥ ವಿಷಯ ನನ್ನ ಮನದೊಳಗೆ ಇನ್ನೂರು ಆಳವಾಗಿ ಅದಾವ, ಆಳವಾಗಿ.
ಹೌದಾ?
ಅವ್ರ ಯಾಕಂದ್ರೆ ಈ ಒಂದೇ ಸಲ, ಯಾಕಂದ್ರೆ ಅವ್ರ ಅಮೋಘ ಮೊಟ್ಟ ಮನೆ ಕರೆ ನಾನು ಎತ್ತಿ ಬೆಳೆಸಿದಾರ ಅವರು.
ಹೌದ್. ಹೌದ್ ಹೌದ್ ಹೌದ್.
ಅಂತವ್ರ ಮೇಲೆ ಅಭಿಮಾನ ನಮಗೆ. ಅವರು ಅಂದ್ರೆ ನಮ್ ಗುರುನೇನೆ.
ಹೌದಾ?
ಗುರುವಿನ ಮಾಡ್ಕೊಂಡ್ರೆ ಗುರು ಅಲ್ಲ.
ಅಲ್ಲ.
ಹೌದಿಲ್ಲ?
ಹೌದ್.
ಹೇಳೋರು ಆ ನಾ ಇದೇಗಿನ ಸಂದರ್ಭದಾಗ ಏನ್ ಹೇಳ್ತಾರ?
ಹಾ ಹಾ.
ಆ ಅಕ್ಕ ಮಾದೇವಿ. ಅಕ್ಕ ಮಾದೇವಿಗೆ ಗಂಡಿಲ್ಲ.
ಹೌದ್, ಅಕ್ಕ ನಾಗಮ್ಮಗ.
ಆ ಅಕ್ಕ ಮಾದೇವಿ ಅಂದಿ ಜ್ಞಾನ.
ಹಾ ಹಾ.
ನಾ ಅಂದದ್ದು ಬೇಕಾದ್ರೆ ಯೂಟ್ಯೂಬ್ ತಗೊಂಡ್ ನೋಡ್ರಿ.
ಹೌದ್.
ಅಂದಿನಲ್ರಿ, ಅಕ್ಕ ಮಾದೇವಿಗೆ ಗಂಡಿಲ್ಲ. ಮತ್ತ ಅಕ್ಕ ಮಾಯಕ್ಕಗ ಗಂಡಿಲ್ಲ.
ಹೌದ್.
ಹಂಗ ನಾನು ಇರ್ಲಿಕ್ಕತ್ತೀನಿ ತಂಗಿತ್ತೆ ಮಾತು ಹೇಳಿದಾಗ ಆಚೆ ಕಡೆ ಬಸಮ್ಮ ಅವ್ರು ಹೇಳೋರು ಏನಂತೇಳಿ?
ಹಾ ಹಾ. ಏನಂತ್ರಿಪ್ಪ?
ಅಕ್ಕ ನಾಗಮ್ಮಗತ್ತ. ಹೌದು ಅಂದ್ರಲ್ರಿ? ನಿನ್ನ ಅಕ್ಕ ನಾಗಮ್ಮ ಗಂಡದ ನಂಗೇನು ಗೊತ್ತಿಲ್ಲ. ಅಕ್ಕ ಮಾದೇವಿ ಚನ್ನಮಲ್ಲಿಕಾರ್ಜುನನ ಗಂಡ ತಿಳಾಕಿ.
ಹೌದ್ ಹೌದು.
ಮೀರಾಬಾಯಿ ಸಣ್ಣ ಕೂಸ.
ಹಾ ಹಾ.
ಮೀರಾಬಾಯಿ ಕೃಷ್ಣನ ಪೂಜೆ ಮಾಡ್ತಿರ ಮನೆಯೊಳಗ, ಕೃಷ್ಣನ ಮೂರ್ತಿ ಇಟ್ಟು ಮಾಡ್ತಿರ, ತಂದೆ ಮದುವೆ ಮಾಡ್ತಿದ್ದ.
ಹೌದಾ?
ಮೀರಾಬಾಯಿ ನಾ ಮತ್ತೊಬ್ಬನ ಲಗ್ನ ಮಾಡೋದಿಲ್ಲ, ಈ ಕೃಷ್ಣ ಮೂರ್ತಿ ಏನೈತಿಲ್ಲ, ಈ ಮೂರ್ತಿನೇ ನನಗ ಗಂಡ ತಿನ್ಲಕ್ಕಿ ಮೀರಾಬಾಯಿ.
ಹೌದಾ?
ಸಂತರೊಳಗ ಮೀರಾಬಾಯಿ.
ಹೌದ್.
ಯಾಕೆ ನಿನಗೆ ಏನ ಬದನಿಕಾಯಿ ಗೊತ್ತಿಲ್ಲ?
ಹೌದ್.
ಇನ್ನ ಬದ್ನಿಕಾಯಿ ಗೊತ್ತಿಲ್ಲ ಮಾತ್ರ ನಾ ಹೇಳಕತ್ತೀನಿ, ನಾ ಹಂಗ ಮಾಡ್ತೀನಿ ಹಿಂಗ ಮಾಡ್ತೀನಿ.
ಹೌದಿಲ್ಲ?
ಹಾ.
ವಿಷಯ ಮಾತಾಡ್ತಂಗಿ ಸುಳ್ಳು ಸುಳ್ಳು ಕರೆಕ್ಟ್ ಸರಿ ಸತ್ಯದ ವಿಷಯ ಏನು ಮಾತಾಡ್ರಿ ಅವರು?
ಏನ್ ಮಾತಾಡ್ರಿ?
ಒಂದು ವಿಷಯ ಏನಿಲ್ಲ.
ಹೌದಾ?
ಯಾನು ಮಾತಾಡ್ಲಿಕ್ಕತ್ತಿದಿ?
ಓಹೋ.
ಇರ್ಲಿ, ಕೇಳು.
ಬರ್ಲಿ.